Hello friends, welcome to my channel. ಇವತ್ತಿನ ರೆಸಿಪಿ ಹಳ್ಳಿಯ ಒಂದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಜೋಳದನ್ನ, ಕಾಯಾಲು ಮತ್ತು ಬೆಲ್ಲದಾಲು. ಈ ಕಾರುಣ್ಣಿಮೆ ಹಬ್ಬದ ಒಂದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು ಮತ್ತು ಹೆಲ್ತಿ ಫುಡ್ ಕೂಡ ಇದಾಗಿದೆ. ಇವಾಗ ಮಾಡುವ ವಿಧಾನವನ್ನು ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು 2 ಲೋಟ ಜೋಳನ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಜೋಳವನ್ನು ನೀರಲ್ಲಿ ಒಂದು ಬೌಲಿಗೆ ಹಾಕ್ಕೊಂಡು ಒಂದು 2ರಿಂದ 3 ಸಲ ವಾಶ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಮೇಲ್ಗಡೆ ಏನು ಚಿಕ್ಕ ಚಿಕ್ಕ ಜೋಳ ಬರುತ್ತಲ್ಲ, ಅದನ್ನು ಕೂಡ ಎಲ್ಲ ಬಸ್ಕೊಂಡು ಈ ಧೂಳೇನಿರುತ್ತಲ್ಲ ಎಲ್ಲ ಹೋಗುತ್ತೆ. ಇವಾಗ ವಾಶ್ ಮಾಡಿದ ನಂತರ ಪೂರ್ತಿ ಅರ್ಧ ಬಸ್ಕೋಬೇಕು. ನೋಡಿ, ಈ ರೀತಿ ಆಗಿದೆ. ನಂತರ ನಾನಿಲ್ಲಿ ಒರಳಕಲ್ಲಲ್ಲಿ ಕುಟ್ತಾ ಇದ್ದೀನಿ. ಒರಳಕಲ್ಲು ಇಲ್ಲ ಅಂದರೆ ಇವಾಗ ಕೆಲವರು ಮಿಕ್ಸಿಯಲ್ಲಿ ಕೂಡ ಈ ರೀತಿ ಮಾಡ್ಕೊಳ್ತಾರೆ. ಇದೇ ರೀತಿ ವಾಶ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದೊಂದು ರೌಂಡ್ ಮಿಕ್ಸಿಗೆ ಹಾಕಿ ಹಾಗೆ ಆಫ್ ಮಾಡ್ತಾರೆ. ಈ ಒರಳಕಲ್ಲಲ್ಲಿ ಕುಟ್ಟಿ ಸಿಪ್ಪೆ ತೆಗಿತೀವಲ್ಲ, ಅದೇ ರೀತಿ ಮಿಕ್ಸಿಯಲ್ಲೇನು ಬರೋದಿಲ್ಲ. ಈ ರೀತಿ ಕುಟ್ಟೋದ್ರಿಂದ ಜೋಳ ಕೂಡ ಮಿದುವಾಗುತ್ತೆ, ಸಿಪ್ಪೆ ಕೂಡ ನೀಟಾಗಿ ಬರುತ್ತೆ. ಈ ಒಂದು ಸಿಪ್ಪೆಗೆ ತದಿ ಅಥವಾ ತೌಡು ಅಂತಲೇ ಕರೀತಾರೆ. ನೋಡಿ, ಒಂದು 15ರಿಂದ 20 ನಿಮಿಷ ಬೇಕು ಕುಟ್ಟೋಕ್ಕೆ. ಇವಾಗ ಎಲ್ಲ ತದಿ ಬರ್ತಾ ಇದೆ. ಜೋಳ ಕೂಡ ತುಂಬ ಮಿದುವಾಗಿದೆ, ನುಚ್ಚು ಕೂಡ ಆಗ್ತಾ ಇದೆ. ಇಷ್ಟು ಕುಟ್ಟಿದರೆ ಸಾಕಾಗುತ್ತೆ. ಇವಾಗ ಎಲ್ಲವನ್ನು ಒಂದು ಮರದಲ್ಲಿ ತೆಗೆದುಕೊಳ್ಳೋಣ. ನಂತರ ಈ ಮರದಲ್ಲಿ ಎಲ್ಲ ತಕ್ಕೊಂಡ ನಂತರ ಈ ಸಿಪ್ಪೆ ಮತ್ತು ತದಿ ಅಂತೀವಲ್ಲ, ಇದನ್ನು ಜೋಳವನ್ನು ಬೇರ್ಪಡಿಸ್ಬೇಕು. ಈ ರೀತಿ ಚಪ್ಪರಿಸ್ಬೇಕು. ಇದರಲ್ಲಿ ಏನು ತೌಡು ಅಥವಾ ತದಿ ಬರುತ್ತಲ್ಲ, ಇದರಲ್ಲಿ ಕಡುಬು ಕೂಡ ಮಾಡ್ತೀವಿ, ಜೋಳದ ಕಡುಬು ಅಂತ. ಮುಂದೆ ಕಡುಬಿನ ವಿಡಿಯೋವನ್ನು ಕೂಡ ಒಂದಿನ ಶೇರ್ ಮಾಡ್ತೀನಿ. ನೋಡಿ, ಜೋಳ ಮತ್ತು ತೌಡು ಇದು ಸಪ್ರೇಟ್ ಆಗೋವರೆಗೂ ಈ ರೀತಿ ಚಪ್ಪರಿಸ್ಕೋಬೇಕು. ಜೋಳ ನೋಡಿ ಈ ಥರ ಆಗಬೇಕು. ನಂತರ ಈ ಜೋಳವನ್ನು ನಾನು 1 ತಾಸು ಬಟ್ಟೆ ಮೇಲೆ, ಕಾಟನ್ ಬಟ್ಟೆ ಮೇಲೆ ಹರಡ್ತೀನಿ. ಈ ಜೋಳವನ್ನು 1ರಿಂದ 2 ತಾಸು ಕಾಟನ್ ಬಟ್ಟೆ ಮೇಲೆ ಹರಡೋದ್ರಿಂದ ಜೋಳ ಸ್ವಲ್ಪ ಎಲ್ಲ ಆರ್ಕೊಳ್ಳುತ್ತೆ. ಇನ್ನೂ ಸ್ವಲ್ಪ ತದಿ ಏನಾದರೂ ತೌಡು ಉಳಿದಿದ್ರೆ ಅದು ಕೂಡ ಕ್ಲೀನ್ ಆಗುತ್ತೆ ಅಂತ ಅಷ್ಟೆ. ನೋಡಿ, ಈ ತೌಡು ಕೂಡ ಎಷ್ಟೊಂದು ಬಂದಿದೆ. ಇವಾಗ ಜೋಳ ಕೂಡ ಆಗಿದೆ. ನಂತರ ಇವಾಗ ಮತ್ತೆ ಅದೇ ಬೌಲ್ಗೆ ಹಾಕ್ಕೊಂಡು ಮತ್ತೊಂದು 1ರಿಂದ 2 ಸಲ ವಾಶ್ ಮಾಡಿಕೊಂಡು ನೆನಿಲಿಕ್ಕೆ ಬಿಡ್ತಾ ಇದ್ದೀನಿ. ಒಂದು 2 ತಾಸಾದರೂ ನೆನೆಸ್ಕೋಬೇಕು. ನೀರಲ್ಲಿ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ನೆನಿಲಿಕ್ಕೆ ಬಿಟ್ಟಿದ್ದೆ. ನೋಡಿ, ಈಗ 2 ತಾಸು ಆಗಿದೆ. ಇವಾಗ ಒಂದು ಕುಕ್ಕರಲ್ಲಿ ಹಾಕಿ ಬೇಯಿಸೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನೆನೆಸದೆ ಡೈರೆಕ್ಟಾಗಿ ಕೂಡ ಬೇಯಿಸ್ಕೋಬೋದು, ಸ್ವಲ್ಪ ಲೇಟ್ ಆಗುತ್ತೆ. ನಾನಿಲ್ಲಿ 2 ಲೋಟ ಜೋಳ ತೊಗೊಂಡಿದ್ದೀನಲ್ಲ, ಒಂದು ಲೋಟಕ್ಕೆ 3ರಿಂದ 4 ಲೋಟ ನೀರು ಹಾಕಿದ್ದೀನಿ. ಒಟ್ಟು 6ರಿಂದ 7 ಲೋಟ ನೀರು ಹಾಕಿ ಸ್ವಲ್ಪ ತುಪ್ಪ ಕೂಡ ಹಾಕಿ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು 4ರಿಂದ 5 ವಿಸಲ್ ಕೂಡ ಕೂಗಿಸ್ಕೋಬೇಕು. ನಂತರ ನಾನಿಲ್ಲಿ ಬೆಲ್ದಾಲ್ ಮಾಡಲಿಕ್ಕೆ 2 ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ. ಇದನ್ನು ಕುಟ್ಟಿ ಒಂದು ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಕೂಡ ಬಿಸಿಯಾಗಲಿಕ್ಕೆ ಬಿಡ್ತಾ ಇದ್ದೀನಿ. ಒಂದು ಅರ್ಧ ಲೋಟ ನೀರು ಹಾಕಿದರೆ ಸಾಕು. ನೋಡಿ, ಒಂದು ಕಡೆ ಜೋಳದನ್ನ ಒಂದು ಕಡೆ ಬೆಲ್ದನ್ನ ಕೂಡ ರೆಡಿ ಆಗ್ತಿದೆ. ಇವಾಗ ಕಾಯಲ್ಲಿ ಕೂಡ ಅಷ್ಟರಲ್ಲಿ ಮಾಡ್ಕೊಳ್ಳೋಣ. ಒಂದು ಕಾಯಿಯಿಂದ ಅರ್ಧ ಹೋಳು ಕಾಯನ್ನು ಇವಾಗ ಒಂದು ಏಳಿಗೆ ಮಣೆಯಲ್ಲೇ ತುರ್ಕೊಳ್ತಾ ಇದ್ದೀನಿ. ಈ ಜೋಳದನ್ನಕ್ಕೆ ಈ ಕಾಯಲ್ಲಂತೂ ಒಳ್ಳೆ ಕಾಂಬಿನೇಷನ್ನು. ನೋಡಿ, ನಾನಿವಾಗ ಮೊದಲು ಸೈಡಿಂದ ತುರ್ಕೊಂಡು ನಂತರ ಮಧ್ಯೆ ತುರಿತಾ ಇದ್ದೀನಿ. ನೋಡಿ, ರೆಡಿಯಾಗಿದೆ ಇವಾಗ ಕಾಯಿ ತುರಿದಿರೋದೆಲ್ಲ. ನಾನಿಲ್ಲಿ ಒಂದು 2ರಿಂದ 3 ಏಲಕ್ಕಿ ಕೂಡ ಹಾಕ್ಕೊಂಡು ನಂತರ ಇವಾಗ ಬೆಲ್ದಾಲ್ ಕೂಡ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಸ್ಟ್ರೈನರಲ್ಲಿ ಸೋಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಮಿಕ್ಸಿ ಜಾರ್ಗೆ ಏನು ಕಾಯಿ ಮತ್ತು ತೊಗೊಂಡಿದ್ವಲ್ಲ ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ರುಬ್ಕೊಂಡು ಇವಾಗ ಒಂದು ಬೌಲ್ಗೆ ಸ್ಟೋರ್ ಮಾಡ್ಕೊಳ್ತೀನಿ. ಬೆಲ್ದಾಲು ಇವಾಗ ರೆಡಿಯಾಗಿದೆ, ಜೊತೆಗೆ ಕಾಯಲ್ಲಿ ಕೂಡ ರೆಡಿಯಾಗಿದೆ. ಇವಾಗ ಕುಕ್ಕರ್ನಲ್ಲಿ ಜೋಳದನ್ನ ನೋಡಿ, ಅದು ಕೂಡ ಇವಾಗ ಬೆಂದಿದೆ. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಸಲ ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತೊಂದು ಸಲ ಗ್ಯಾಸ್ನ ಫ್ಲೇಮ್ನ ಪೂರ್ತಿ ಕಡಿಮೆ ಮಾಡಿಕೊಂಡು ಈ ಥರ ಚೆನ್ನಾಗಿ ಮೇಲಿಂದ ಕೆಳಕ್ಕೆ ಉಪ್ಪು ಹಾಕಿರ್ತೀವಲ್ಲ, ಸ್ವಲ್ಪ ಅದು ಈ ರೀತಿ ತಿರುವಿ ಹಾಕಬೇಕು, ಮೇಲಿಂದ ಕೆಳಕ್ಕೆ ಎಲ್ಲ. ಇವಾಗ ಚೆನ್ನಾಗಿ ಹೊಂದ್ಕೊಂಡಿದೆ. ಇವಾಗ ನೋಡಿ, ಜೋಳದನ್ನ ಮತ್ತು ಕಾಯಲು ಬೆಲ್ದಾಲು ರೆಡಿಯಾಗಿದೆ. ಕಾರುಣ್ಮೆ ಹಬ್ಬದ ಸ್ಪೆಷಲ್ ಊಟ. Thank you.